ಕೊನೆಗೂ ರಿಲೀಸ್ ಆಗ್ಲೇ ಇಲ್ಲ Eddelu Manjunatha two, ವಿವಾದಗಳಿಂದಲೇ ಚಿತ್ರಕ್ಕೆ ತಡೆ ಬಿತ್ತ.
ಅಂದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ. ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು.
ನನಗೆ ದುಡ್ಡು ಬೇಕು ದುಡ್ಡು ಬೇಕು ಅಂತ ಚೇಂಬರ್ ಹತ್ರ ಹೋಗಿ ಸಿನಿಮಾ ಲಾಭ ಬಂದರೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ಅಪ್ಪಿತಪ್ಪಿ ಲಾಭ ಬರಲಿಲ್ಲ ಅಂದರೆ ನನ್ನ ಜೀವನಕ್ಕೇನು ಅಂತ ಅವರು.
ಹಕ್ಕು, ನಮ್ಮ ಯಜಮಾನ್ರು ದುಡಿಮೆ, ಶ್ರಮ, ಅದು ಅವ್ರು ಏನೇನು ಮಾಡಿದಾರೆ, ಅವ್ರ ಕತೆಗೆ ಏನು ಬೆಲೆ ಇದೆ, ಅದು ನಮ್ಮದು ನಮ್ದೇನಿದೆ, ನಮ್ಮ ನಮ್ಮ ಬ್ಯಾನರಲ್ಲಿ ಏನು ರಿಲೀಸ್ ಆಗಬೇಕು ಅದು ಆಗಬೇಕು.
ಹೀಗೆ ಹಣಕಾಸಿನ ವಿವಾದಗಳಿಂದಲೇ Eddelu Manjunatha two cinema ಇವತ್ತು ರಿಲೀಸ್ ಆಗಲೇ ಇಲ್ಲ. ಥಿಯೇಟರ್ನ ಮುಂದೆ ಬಂದಿದ್ದ ಒಂದಷ್ಟು ಗುರುಪ್ರಸಾದ್ ಸಿನಿಮಾದ ಅಭಿಮಾನಿಗಳು ನಿರಾಶೆಯಿಂದ ಹಿಂದಿರುಗಿದರು. ಸದ್ಯಕ್ಕೆ ವಿವಾದ ಬಗೆಹರಿದರೆ ಸಿನಿಮಾ ಬಿಡುಗಡೆಯ ದಿನಾಂಕ ಮುಂದೆ ನೋಡೋಣ ಎಂದು ನಿರ್ಮಾಪಕರು ಹೇಳಿದ್ದಾರೆ. ಹಣ ನೀಡದ ಹೊರತು ಸಿನಿಮಾ ಬಿಡುಗಡೆಯಾಗುವುದಕ್ಕೆ ಬಿಡುವುದಿಲ್ಲ ಎಂದು ಗುರುಪ್ರಸಾದ್ ಅವರ ಎರಡನೇ ಪತ್ನಿ ಅವರ ಮಗಳ ಹೆಸರಿನಲ್ಲಿ ತಡೆಯಾಜ್ಞೆ ತಂದು ಸಿನಿಮಾ ಬಿಡುಗಡೆಗೆ ಅಡ್ಡಿಪಡಿಸಿದ್ದಾರೆ.
ನಮ್ಮ ಯಜಮಾನ್ರ ಶ್ರಮದ್ದೇನಿದೆ, ಅವ್ರ acting, direction, screenplay, story play, ಅವರ ನಿರ್ಮಾಣ, ಇದಕ್ಕೆಲ್ಲ ಏನಿದೆ ಅದಕ್ಕೆ ನಮ್ಮ ನಮ್ಮ ದುಡ್ಡು ನಮಗೆ ಬಂದರೆ ಸಾಕು.
ಅದಕ್ಕೆ ನಾವು ಹೊಣೆಗಾರರಲ್ಲ ಅಲ್ವಾ? ಅವ್ರವ್ರ ಜೀವನಕ್ಕೆ ಅವ್ರವರೇ ಹೊಣೆಗಾರರಾಗಬೇಕು. ನಾವು ಪ್ರಪಂಚದಲ್ಲಿರೋ ಎಲ್ಲ ಕಷ್ಟದವ್ರಿಗೂ ನಾವು ಕೊಡೋಕ್ಕೆ ನಾವೇನು ಪ್ರಿಂಟ್ ಹೊಡ್ಕೊಂಡೇನು ನಿಂತಿಲ್ಲ ದುಡ್ಡು.
ಹ್ಮ್ ಹೇಳಿ, ಮಾತಾಡಿ. ಮುಂದೇನು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಇದ್ರಿ? ಅಭಿಪ್ರಾಯಗಳು ಬದಲಾಗೋದು, ಇದು ಅದನ್ನ ಊಟಕ್ಕೂ ಗತಿ ಇಲ್ಲ, ಏನೇನೋ ಮಾಡ್ಕೊಂಡು ಕೂತಿದ್ದೀನಿ. ನನ್ ಕೆಲಸ ಮುಗಿಸಿ ಕೊಡೋರು ಕೊಟ್ಬಿಟ್ಟು ನಿಮ್ಗೊಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ.